ಪಡ್ಕೊಂಡಿಲ್ಲ ಅಂತಂದ್ರು ನಮ್ಮ ಪ್ರೀತಿಯ ಪದ್ಮಭೂಷಣ ಡಾಕ್ಟರ್ ಮೋಹನ್ ಬಾಬು ಗಾರು ಅವ್ರು ಬಹಳ ಅದ್ಭುತವಾದ ಮಾತುಗಾರರು ಈ ಮಾತನ್ನ ಕೇಳೋದೇ ಚಂದ ಸೊ ಓಟು ಡಾಕ್ಟರ್ ಮೋಹನ್ ಬಾಬು ಗಾರು ನಮ್ಮ ಪ್ರೀತಿಯರಿಗೆ ಹೋಗಟ್ಟು ಆಗಮಿಸಿರುವಂತಹ ಶಿವಣ್ಣ ಅವರಿಗೆ ಮೋಹನ್ ಬಾಬು ಗಾರವರು ಮಾಲಾರ್ಪಣೆಯನ್ನ ಮಾಡೋ ಮೂಲಕ ಮೊದಲಿಗೆ ಧನ್ಯವಾದವನ್ನು ಅರ್ಪಿಸಿ ನಂತರ ನಾನು ಮಾತಾಡ್ತೇನೆ ಹೇಳ್ತಿದ್ದಾರೆ ಇದು ನಮ್ಮ ಸಂಸ್ಕಾರ ಅತಿಥಿ ದೇವೋಭವ ಎನ್ನುವ ಹಾಗೆ ಸನಾತನ ಧರ್ಮದ ಸಂಸ್ಕಾರದಲ್ಲಿ ಮೊದಲಿಗೆ ಆಗಮಿಸಿರುವಂತಹ ಪ್ರೀತಿಯ ಗಣ್ಯನಿಗೆ ಗೌರವಿಸುತ್ತ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ನಂತರ ಧನ್ಯವಾದಗಳನ್ನು ಒಂದು ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಥಮ ಬಾರಿಗೆ ಕಣ್ಣಪ್ಪನ ಪರಿಚಯ ಜಗತ್ತಿಗೆ ಆಗಿದ್ದು ಬೇಡರ ಕಣಪ ಸಣ್ಣ ಸೊ ವಿಶ್ವ ಅವರು ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದಾರೆ ಶಿವನ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ జన సన్మా సంపూర్ణ కృపరి ಅದೇ ಅನ್ಕೊಂಡೆ ಶಾಲು ತಿರುಪತಿಗೆ ಏನೋ ನಂಟಿದ ಹಾಗೆ ಅನಿಸ್ತಿದೆ ಅಲ್ವಾ ಅಂತ ಅಲ್ಲಿ ಭಗವಂತನಿಗೆ ಸಮರ್ಪಕವಾಗಿರುವಂತಹ ಶಲ್ಯವನ್ನ ಒದಸ್ತಿರುವಂತದ್ದು ತಿಮ್ಮಪ್ಪನ ಸಂಪೂರ್ಣ ಕೃಪೆ ಶಿವಪ್ಪನ ಕೃಪೆ ನಮ್ಮ ಶಿವಣ್ಣನಿಗೆ ಇರಲಿ ಆಯುರ್ ಆರೋಗ್ಯ ಐಶ್ವರ್ಯ ಭಗವಂತ ಕರುಣಿಸ್ತಿ ಅಂತ ಹಾರಿಸ್ತಾ ಎಸ್